ಕರುನಾಡು ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಗಳ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಬೀದಿ ಬದಿ ವ್ಯಾಪಾರಿಗಳಿಗೆ, ಮಲ್ಲಸಂದ್ರ ಪೈಪ್ಲೈನ್ ಬೀದಿ ಬದಿ ವ್ಯಾಪಾರಿಗಳಿಗೆ ಬೇಕೇ ಬೇಕಾ? ಎಲ್ಲಿವರೆಗೂ ಹೋರಾಟ ಬೇಕೇ ಬೇಕಾ?
ಸರ್, ನಾವು ಬೀದಿ ಬದಿ ವ್ಯಾಪಾರಿಯಾಗಿ ನಾನು ಒಂದು 12-13 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ. ನಮ್ಮ ಯಜಮಾನರಿಗೆ ಡಿಸಬಲ್ ಪೈಪ್ಲೈನ್ ರೋಡಲ್ಲಿ ವ್ಯಾಪಾರ ಮಾಡ್ತೀವಿ.
ಎಲ್ಲಿ ಮಾಡ್ತಿದ್ರಿ? ಎಲ್ಲಿ ಮಾಡ್ತಿದ್ರಿ ವ್ಯಾಪಾರ?
ಮುಂಚೆಗೆ ನಾವು ಬೋನ್ ಮಿಲ್ಲಲ್ಲಿ ವ್ಯಾಪಾರ ಮಾಡ್ತಾಯಿದ್ವಿ. ಬೋನ್ ಮಿಲ್ಲಲ್ಲಿ ಹೈ ಟೆನ್ಷನ್ ಇದು ಬಂತು ಅಂತ ಹೇಳ್ಬಿಟ್ಟು ಅಲ್ಲೇನೋ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ನಮ್ಮನ್ನು ತೆರವುಗೊಳಿಸಿದ್ರು. ಅಲ್ಲಿಂದ ಮೆಟ್ರೋ ಸ್ಟೇಷನ್ ಹತ್ರ ಅಂತ ಹೋದ್ವಿ. ಮೆಟ್ರೋ ಸ್ಟೇಷನ್ ಬರ್ತಾ ಇದೆ ಅಂತೇಳಿ ಅಲ್ಲೂ ನಮ್ಮನ್ನು ತೆರವುಗೊಳಿಸಿದ್ರು. ಅಲ್ಲಿಂದ ಬಗ್ಲುಗುಂಟೆಗೆ ಅಂತ ಬಂದ್ವಿ. ಬಗ್ಲುಗುಂಟೆಯಲ್ಲಿ ಅಲ್ಲಿ ಟ್ರಾಫಿಕ್ ಆಗ್ತಾ ಇದೆ, ಅಲ್ಲೂ ತೆರವುಗೊಳಿಸಿದ್ರು. ಅದಾಗಿದ್ದಾದ್ಮೇಲೆ ನಾವು ಪೈಪ್ಲೈನ್ಗೆ ಅಂತೇಳಿ ಸುಮಾರು ಜನ ನಾವು ಮಾತುಕತೆ ಮಾಡಿಕೊಂಡು ಸುಮಾರು ಜನ ಪಾರ್ಕ್ ರೋಡಲ್ಲಿ ನಾವು ಫುಟ್ಪಾತಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡೋಕ್ಕೆ ಬಂದ್ವಿ ನಾವು. ಇವಾಗ ಅಲ್ಲೂ ಸಹ ನಮ್ಮನ್ನು ತೆರವುಗೊಳಿಸ್ಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ. ನಾವು ಸುಮಾರು ವರ್ಷದಿಂದ 10-12 ವರ್ಷದಿಂದ ಸುಮಾರು ನಾವು ಒಂದು 120-130 ಜನದವರೆಗೂ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ ನಾವೆಲ್ಲರೂ. ಈಗ BB Dasarahalli ಒಳಗಡೆ ಎಲ್ಲದಕ್ಕೂ ಮಾಡಿಕೊಟ್ಟಿದ್ದಾರೆ. ಒಂದು ಪಾರ್ಕ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಒಂದು ಆಟದ ಮೈದಾನ ಅಂತ ಮಾಡಿಕೊಟ್ಟಿದ್ದಾರೆ, ಒಂದು ಕ್ರಿಕೆಟ್ ಆಡೋದಕ್ಕೆ ಅಂತ ಮಾಡಿಕೊಟ್ಟಿದ್ದಾರೆ. ರೈತರು ಬೆಳೆದಿರೋದಕ್ಕೂ ಮಾರ್ಕೆಟ್ ಇದೆ. ರೈತರಿಂದ ಮಾರಿರೋದು ತಗೊಂಬಂದು ನಾ ಮಾರೋದಕ್ಕೆ ಒಂದು ಯಾವುದೇ ರೀತಿಯಲ್ಲಿ ಸೌಲಭ್ಯ ಇಲ್ಲ. DASARAHALLI ಒಳಗಡೆ ಒಂದು ಮಾರುಕಟ್ಟೆ ಅಂತ ಹೇಳ್ಬಿಟ್ಟು ಇದುವರೆಗೂ ಸಹ ಇಲ್ಲ. ಅದಕ್ಕೆ ನಮ್ಗೊಂದು ಅವಕಾಶ ಮಾಡಿಕೊಡ್ಬೇಕಂತ ಎಲ್ಲರ ಹತ್ರನೂ
ಬೇರೆ ಕಡೆ ಯಾರನ್ನೂ ಎಬ್ಸಿಲ್ಲ.
ಅಲ್ಲ, MLA ಅವರು ಇದಾರಲ್ಲ, ಅವ್ರ ಗಮನಕ್ಕೆ ತರ್ಬೋದಿತ್ತಲ್ಲ.
ಕೇಳ್ಕೊತಾ ಇದ್ದೀವಿ. MLA ಅವ್ರ ಮನೆ ಹತ್ರನೂ ಸಹ ನಾವು ಹೋಗಿದ್ದೀವಿ. ಹೋಗಿದ್ರು ಸಹ ನಮಗೆ ಮೇಲಧಿಕಾರಿಗಳಿಂದ ಪ್ರೆಷರ್ ಇರೋದ್ರಿಂದ ಅವರು ಇದು ಮೋರಿನ ನಾವು ಕ್ಲೀನ್ ಮಾಡಲೇಬೇಕಂತೇಳಿ ಸರ್ಕಾರ ಮಾಡಿದೆ.
ನಾವೇನು ಮಾಡೋಕ್ಕಾಗಲ್ಲ,
ಅದಕ್ಕೆ ನಾವು MLA ಅವ್ರು ಏನು ಮಾತಾಡೋ ಹಾಗಿಲ್ಲ ಅಂತ ಪೇಪರಲ್ಲೇ ಬಂದ್ಬಿಟ್ಟಿದೆ. ಅದು ನಾವೇನು ಮಾಡೋಕ್ಕಾಗಲ್ಲ, ನೀವೇ ಎಲ್ಲರೂ ಜಾಗ ತೋರಿಸಿ ಬೇಕಾದ್ರೆ ನಾವು ಕೊಡ್ತೀವಿ ಅಂತಂತ ಹೇಳ್ತಾ ಇದ್ದಾರೆ.
ಹೌದು, ಮೋರಿ ಕ್ಲೀನ್ ಮಾಡಿದ್ದಾದ್ಮೇಲೆ ನಿಮಗೆ ವ್ಯಾಪಾರಕ್ಕೆ ಅನುಕೂಲ ಮಾಡ್ಕೊಡ್ಬೇಕಿತ್ತಲ್ಲ.
ಮಾಡ್ಕೊಡ್ತಿಲ್ಲ ಸರ್.
ಮಾಡ್ಕೊಡ್ತೀವಿ ಅಂತಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ಮುಂದಕ್ಕೆ ಏನಿಲ್ಲ, ನಿಮ್ಮ ದಾರಿ ಎಲ್ಲಾದ್ರೂ ಬೇರೆ ಕಡೆ ನೋಡಿ ಅಂತ ಇದ್ದಾರೆ. ಎಷ್ಟು ಕಡೆ ಅಂತ ದಾರಿ ಅಂತ ನೋಡ್ಕೊಂಡು ನೋಡ್ಕೊಂಡು ನಾವೆಲ್ಲಿ ಹೋಗೋಣ? ನಾವೆಲ್ಲೂ ಹೋಗೋದಕ್ಕೆ ದಾರಿ ಇಲ್ದಿರೋದಕ್ಕೆ ಇವತ್ತು BBMP ಹತ್ರನೇ ಬಂದು ಕೂತ್ಕೊಂಡು ನಾವು ನಮಗೆ ಶಾಶ್ವತವಾಗಿ ಜಾಗ ಮಾಡ್ಕೊಡೋವರೆಗೂ ನಾವೆಲ್ಲೂ ಹೋಗ್ಬಾರ್ದು.
ಎಲ್ಲೂ ಶಾಶ್ವತವಾಗಿ ನಿಮ್ಗೆ ಜಾಗ ಮಾಡಿಕೊಟ್ಟಿಲ್ಲ.
ಯಾಕಂದ್ರೆ ಇವತ್ತು ನಾವು ಹೊರ್ಟೋಗ್ಬಿಡೋದು, ಇನ್ನು ಮುಂದಿನ ಪೀಳಿಗೆಗಳು ಇನ್ನೂ ಕಾಯ್ಕೊಂಡಿರ್ತಾರೆ. ಎಲ್ಲರಿಗೂ ಕೆಲಸ ಇವಾಗ ನೀವು ನಿರುದ್ಯೋಗನೇ ಜಾಸ್ತಿ ಇರೋದು, ಉದ್ಯೋಗ ಯಾವುದೂ ಇಲ್ಲ. ಯಾವುದೋ ಇವಾಗ ಡಿಸಬಿಲಿಟಿ ಇರೋಂಥವ್ರೇ ಆಗಿರ್ಬೋದು, ವಿಧವೆಯವರೇ ಆಗಿರ್ಬೋದು, ಏನೋ ಅವ್ರಿಗೆ ಎಜುಕೇಷನ್ ಇಲ್ಲ ಅಂತಂದ್ರೂ ಏನೋ ಒಂದು ಹತ್ರ ಕೂತ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಇದಿರುತ್ತೆ. ಈಗ ಅದಕ್ಕೂ ಅವಕಾಶ ಸಿಗಲಿಲ್ಲ ಅಂತ ಹೇಳಿದ್ರೆ ಎಲ್ಲೋಗ್ತಾರೆ? ಈಗ ಹೌದು, ಅದನ್ನೇ ನೆಚ್ಕೊಂಡು ಜೀವನ ಮಾಡ್ತಾ ಇರೋದು.
ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ದಾರೆ.
ಇವಾಗ ಅದಕ್ಕೂ ಅವಕಾಶ ಇಲ್ಲ ಅಂತ ಹೇಳಿದ್ರೆ ವಿಷ ತಗೊಂಡೇ ಸಾಯ್ಬೇಕು ನಾವು. ಆ ಪೊಸಿಷನಲ್ಲಿ ಇದ್ದೀವಿ.
ಆಗ್ಲೇ 25
ಈಗ ಅಧಿಕಾರಿಗಳು ಇದಕ್ಕೊಂದು ಶಾಶ್ವತ ಪರಿಹಾರ ಕೊಡೋವರೆಗೂ ಸರಿನೇ ಇದ್ರ ಮುಂದೆ ನಾವು ಹೋರಾಟ ಮಾಡಲೇಬೇಕು ಅಂತ ನಿಂತಿದ್ದೀವಿ ಸರ್.
ಅಲ್ಲ, ಇಷ್ಟೊತ್ತಾಗೈತೆ ನೀವು ಬಂದು ಯಾರು ಕೇಳ್ತಿಲ್ವಲ್ಲ?
ಬೇರೆ ಕಡೆ ಎಲ್ಲೂ
ಇಲ್ಲ, ಯಾವ ಅಧಿಕಾರಿಗಳು ಸಹ ಬರ್ತಾ ಇಲ್ಲ ಸರ್. ಯಾಕೆಂತ ಹೇಳಿದ್ರೆ 17ನೇ ತಾರೀಕಿಂದನೂ ಸತತವಾಗಿ ನಾವು MLA ಅವ್ರ ಮನೆ ಹತ್ರನೂ ಸಹ ನಾವೊಂದು 3-4 ಸಲ ಹೋಗಿದ್ದೀವಿ, BBMB ಹತ್ರ ಸುಮಾರು ಸಲ ಬಂದಿದ್ದೀವಿ, ಮತ್ತು ಕಾರ್ಪೊರೇಷನ್ ಹತ್ರನೂ ಹೋಗಿದ್ದೀವಿ. ಕಮಿಷನರು ಸಹ ಬಂದು ಜಾಗ ನೋಡಿ ನಾನು ಒಂದು 2 ದಿವಸ ಟೈಮ್ ಕೊಡಿ, ನಾನು ನಿಮ್ಗೊಂದು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತಲೂ ಸಹ ಹೇಳ್ಬಿಟ್ಟು ಹೋದರು. ಅದಕ್ಕೂ ಸಹ ನಮಗೆ ಯಾವುದೇ ರೀತಿಯಲ್ಲೇ ಪ್ರತಿಕ್ರಿಯೆನೇ ಇಲ್ಲ.
ಸರ್, 2 ದಿನ ಟೈಮು ಅಂತ ಕೇಳಿದ್ದಾರೆ, ಆದ್ರೂ ಇದ್ದಾರೆ.
ಸುಮಲತಾ ಅಂತ ಹೇಳಿ ಸರ್.